ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾ ಪೈಪಿಂಗ್ ಹೆಂಗೆ ಮಾಡೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಇಲ್ಲಿ ನೋಡ್ತಿರ್ಬೋದು ನೀವು, ನಾ ಪೈಪಿಂಗಿಗೆ ಕ್ರಾಸ್ ಮೇಲೆ ತೊಗ್ತಾ ಇದ್ದೀನಿ. ನೀವು ಕೂಡ ಸ್ಕೇಲ್ ಇಟ್ಟು ಹಿಂಗೆ ಕ್ರಾಸ್ ಮೇಲೆ ಬಟ್ಟೆಯನ್ನು ತೆಗೆದುಕೊಳ್ಬೇಕು. ತೆಗೆದುಕೊಂಡ ಮೇಲೆ ಇದನ್ನು ಸ್ಟ್ರೇಟ್ ಇಟ್ಟು ಸ್ಟಿಚ್ ಮಾಡಬಾರ್ದು, ಕ್ರಾಸ್ ಮೇಲೆ ಇಟ್ಟು ಹೊಲಿಗೆ ಹಾಕೋಬೇಕು ನಾವು, ಅಂದ್ರೆ ಕರೆಕ್ಟಂಗೆ ಬರ್ತೈತಿ. ಇಲ್ಲಿ ನೋಡಿರಿ, ನಾನು ಹಾಕ್ತಾಯಿದ್ದೀನಿ, ಕ್ರಾಸ್ ಮೇಲೆ ಹಾಕ್ತಾಯಿದ್ದೀನಿ. ಅಪೋಸಿಟ್ ಇಟ್ಕೋಬೇಕು. ಹೆಚ್ಚಿಗೆ ಬಂದಿದ್ದು ಒಂದು ಸ್ವಲ್ಪ ನೀಟಂಗೆ ತೊಗೊಳ್ಳಿ, ಕಟ್ ಮಾಡ್ಕೊಳ್ಳಿ. ಇಲ್ಲಿ ಮುಂದ್ಗಡೆ ನಾ ಫಸ್ಟ್ ಏನು ಬುಡ್ಡಿ ಮನೆ ಹತ್ರ ಹೋಗ್ತೀವಲ್ಲ, ಅಲ್ಲಿ ಫೋಲ್ಡ್ ಮಾಡ್ತಾಯಿದ್ದೀನಿ. ಆಮೇಲೆ ಇಲ್ಲಿ ನಾವು ಏನು ಈ ಪಟ್ಟಿ ಹಚ್ತೇವಲ್ಲ ಕೊಳ್ಳಿಗೆ, ಅದು ಯಾವಾಗಿದ್ರೂ ಒಂದೇ ಲೆವೆಲ್ ಇರಬೇಕು. ಒಂದೇ ಲೆವೆಲಿಂದ ಹೊಲಿಗೆ ಹಾಕೊಂಬರ್ಬೇಕು ನಾವು. ಹೆಚ್ಚು ಕಮ್ಮಿ ಏನಾರ ಮಾಡಿದ್ದೀವಿ ಅಂದ್ರೆ ನಮ್ಮದು ಪೈಪಿಂಗ್ ಕರೆಕ್ಟಂಗೆ ಬರೋದಿಲ್ಲ. ಫಸ್ಟ್ ನಾವು ಏನು ಮಾಡ್ಬೇಕಂದ್ರೆ ಒಂದೇ ಲೆವೆಲ್ ಹೊಲಿಗೆಯನ್ನು ಹಾಕಬೇಕು. ಇಲ್ಲಿ ನೋಡಾಕ್ತಿರ್ಬೇಕು ನೀವು ಎಲ್ಲ. ನೋಡ್ರಿ, ನಾ ಒಂದೇ ಲೆವೆಲ್ ಹೊಲಿಗೆ ಹಾಕ್ತಾಯಿದ್ದೀನಿ. ನೋಡಿರಿ, ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡಿ. ಆಮೇಲೆ ಈ ಇದೇನಿದೆ ಅಲ್ಲ, ನಾವು ಹಚ್ಚಿಂದ ಕಚ್ಚು ಹಾಕ್ಕೊಳ್ಬೇಕು. ಕಚ್ಚು ಹಾಕಿದ್ರೆ ನಮ್ಗೆ ಕರೆಕ್ಟ್ ನಮಗೆ ಟರ್ನ್ ಆಕೈತಿ ಬಟ್ಟೆ. ನೋಡ್ರಿ, ನಾನು ಈ ಕಡೆ ಬಟ್ಟೆ ಒಟ್ಟ ಬಿಟ್ಟಿಲ್ಲ, ಆ ಕಡೆ ಏನು ಫೋಲ್ಡ್ ಮಾಡ್ತಾಯಿದ್ದೀನಲ್ಲ ಆ ಕಡೆನ ಬಟ್ಟೆ ಅದನ್ನು ಉಲ್ಟಾ ಇಟ್ಟು ಹೊಲಿಗೆ ಹಾಕ್ತಾಯಿದ್ದೀನಿ. ಆದ್ರೆ ತುದಿಗೆ ಹಾಕಬೇಕು. ಹೊಲಿಗೆ ಹಾಕಬೇಕಂದ್ರೆ ನಟ್ ನಡು ಬರಬಾರ್ದು. ನಟ್ ನಡು ಬಂದು ಪೈಪಿಂಗ್ ಕರೆಕ್ಟಂಗೆ ಬರೋಂಗಿಲ್ಲ. ನೋಡಿರಿ, ಇವಾಗ ಹೆಂಗೆ ಚೌಕಂಗೆ ಬಂದಿದೆ, ಹಿಂಗೆ ಬರಬೇಕು. ನೆಕ್ಸ್ಟ್ ಸ್ವಲ್ಪ ಫೋಲ್ಡ್ ಮಾಡಬೇಕು. ನೋಡಿರಿ, ಟರ್ನ್ ರೌಂಡ್ ಶೇಪ್ ತೊಗೊಂಡು ಅದೇನು ನಡುವೆ ಎಡ್ಜಿದೆಯಲ್ಲ ಅದರಲ್ಲೆಲ್ಲ ನಮ್ಮ ಹೊಲಿಗೆ ಬರಬೇಕು. ತುಂಬ ಸುಲಭ ಇದೆ, ಎಲ್ಲರೂ ಕೂಡ ಮಾಡ್ಬೋದು. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಇಷ್ಟೇ. ಬಟ್ ಹೊಲಿಗೆ ಹಾಕಬೇಕಂದ್ರೆ ನಾವು ಯಾವಾಗಿದ್ರೂ ಒಂದೇ ಲೆವೆಲ್ ಹಾಕಬೇಕು, ಅದು ಮೇನ್ ಇಂಪಾರ್ಟೆಂಟ್. ನೋಡಿ ಎಷ್ಟು ಚಂದ ಬಂದಿದೆ, ಸಣ್ಣಗೆ ಬಂದಿದೆ. ಇದೇ ಥರ ಬರುತ್ತೆ. ಆದರೆ ಒಂದೇ ಲೆವೆಲ್ ಹೊಲಿಗೆ ಹಾಕೋದು ಇಂಪಾರ್ಟೆಂಟ್. ನೋಡಿರಿ, ಇಷ್ಟ ಆಗೈತೆ ಅಂತ ನಾನು ಅನ್ಕೊಂಡೇನಿ. ಇಷ್ಟ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ ಎಲ್ಲರಿಗೂ.